ಸೊ ಬೆಳಿಗ್ಗೆ ಎದ್ದಾದ ನಂತರ ನಮ್ಮ ಶೌಚಕ್ರಿಯೆಗಳನ್ನೆಲ್ಲ ಮುಗಿಸ್ಕೊಂಡು ಏನ್ ಮಾಡ್ಬೇಕು? ದಂತಧಾವನ ಅಂತ ಹೇಳ್ತಾರೆ. ಅಂದ್ರೆ ಹಲ್ಲುಜ್ಜ. ಈ ದಂತಧಾವನ ಇದನ್ನ ಅಥವಾ ದಂತ ಭರ್ಜನ ಅಂತ ಹೇಳ್ತಾರೆ. ಹೇಗೆ ಮಾಡ್ಬೇಕು ಅಂದ್ರೆ, ಆ ಕೆಲವು ಔಷಧೀಯ ಸಸ್ಯಗಳ ಕಡ್ಡಿಗಳು, ಕಷಾಯ ರಸ ಅಂದ್ರೆ ಒಗಚಿರೋ ಅಂಥದ್ದು, ಮತ್ತೆ ಕಹಿ ಇರುವಂಥದ್ದು ಮತ್ತು ಖಾರ ಇರುವಂತಹ ಔಷಧೀಯ ಸಸ್ಯಗಳನ್ನ ಕಡ್ಡಿಯಿಂದ ಹಲ್ಲನ್ನ ಉಜ್ಜಬೇಕು. ಆ್ಯಕ್ಚುಲಿ ಅದನ್ನ ಕಚ್ಚಬೇಕು ಅಂತ ಇರೋದು, ದಂತ ಭರ್ಜನ ಅಂತ ಹೇಳ್ತಾರೆ. ಅಂದ್ರೆ ಚೆನ್ನಾಗಿ ಒಸಡಲ್ಲಿ ಉಜ್ಜಿ ಆ ನಂತರ ಹಲ್ಲಿನ ಸಂಧಿಗಳಲ್ಲಿರೋ ಆ, ಕೊಳೆನೆಲ್ಲ, ಕೊಳೆ, ಕೀವು ಮತ್ತೆ ಏನಾದ್ರೂ ಕೆಟ್ಟ ರಕ್ತ ಇದ್ರೆ ಅದನ್ನೆಲ್ಲ ತೆಗಿಬೇಕು. ಅದಾದ ನಂತರ ನಾಲ್ಗೆ ಇದನ್ನೆಲ್ಲ ಚೆನ್ನಾಗಿ ಉಜ್ಜಬೇಕು. ಇದನ್ನೆಲ್ಲ ನಾವು ಎಲ್ಲಿ ಹುಡುಕೊಂಡು ಹೋಗಕ್ಕಾಗತ್ತೆ ಅಂತ ನೀವು ಕೇಳ್ಬೋದು. ಅಂಥವ್ರು ಏನ್ ಮಾಡ್ಬೋದು ಅಂದ್ರೆ, ಮನೇಲೇನೆ ನೀವು ಹಲ್ಲುಜ್ಜಕ್ಕೆ ಒಂದು ಪುಡಿಯನ್ನ ಮಾಡಿಟ್ಕೋಬೋದು. ಈಗ ಕಹಿ ಇರೋಂಥದ್ದು ನಿಮ್ ಸುತ್ತಲೂ ಮುತ್ತಲು ಏನ್ ಸಿಗುತ್ತೆ? ಆ ಬೇವಿನ ಎಲೆ ಅಥವಾ ಬೇವಿನ ಕಡ್ಡಿ, ಎಕ್ಕದ ಕಡ್ಡಿ, ಮತ್ತೆ ಮಾವಿನ ಎಲೆ, ಮತ್ತೆ ಮನೆಯಲ್ಲೇ ನೀವು ದಾಳಿಂಬೆ ತಿಂದಿರ್ತೀರಾ, ಅದ್ರ ಸಿಪ್ಪೆನೆಲ್ಲ ಒಣಗ್ಸಿಟ್ಕೊಳ್ಳಿ. ದಾಳಿಂಬೆ ಸಿಪ್ಪೆ ಮತ್ತೆ ಖಾರ ಇರೋ ಅಂಥದ್ದು ಏನೇನ್ ಸಿಗುತ್ತೆ ಮನೇಲಿ, ಒಣಶುಂಠಿ, ಮೆಣಸು, ಹ್ಮ್ ಆ ಇದನ್ನೆಲ್ಲಾನು ಸೇರಿಸಿ ಪುಡಿ ಮಾಡಿ ಅದನ್ನ ಜರಡಿ ಹಿಡ್ದು ಇಟ್ಕೋಬೋದು. ಇದರಿಂದ ನಿಮ್ಮ ಒಸಡುಗಳನ್ನ ಚೆನ್ನಾಗಿ ಉಜ್ಬೋದು.